Hello.
Hello bro, ಬಿಸಿನೇ ಇಲ್ಲ ಬ್ರೋ.
Video.
ಆ ಚಾನಲ್ ಅವ್ರು ಈ ಚಾನಲ್ ಅವ್ರು ಹಾಕೊಂಡ್ ರುಬ್ತವ್ರೆ ನನ್ನ.
ಏನಂತ?
ಅಯ್ಯೋ ಗ್ಯಾರಂಟಿ ಅವ್ರು ಬನ್ನಿ ಸರ್ ಡಿಬೇಟ್ ಕೂರಿ ಅಂತವ್ರೆ.
ಹ್ಮ್.
ನಾನು ನೋಡ್ತಾವ್ನಿ, ಆ ಯಮ್ಮ ಇವಳು ರಾಧಾ ಅವಳಲ್ಲ ಸರಿಲ್ಲ ಯಮ್ಮ ಎಲ್ಲ.
ಹ್ಮ್.
ವಿಕಾಸ್ ಬ್ರೋ ಹೋಗ್ಬೇಡ ಅಂದ್ರು. ಕೀರ್ತಿ ಕಿರಿ ಕೀರ್ತಿ ಅಣ್ಣ ಒಂದ್ಸಲಿ ಕೇಳ್ತೀನಿ, ಅಣ್ಣ ಹೋಗು ಅಂದ್ರೆ ಹೋಗ್ತೀನಿ.
ಹ್ಮ್. ಹ್ಮ್ ಹ್ಮ್.
ಏನ್ ನೆಕ್ಸ್ಟ್ ಲೆವೆಲ್ ಸದ್ದು.
ಹ್ಮ್ ಹ್ಮ್.
ಓಸಿ ಆ ಮೀಡಿಯಾದವ್ರು ಈ ಮೀಡಿಯಾದವ್ರು ಅದ್ ಯಾವ್ದೋ ಇನ್ನೊಂದ್ ಮೀಡಿಯಾದವ್ರು ಬೇರೆ, ಯಾವ್ದೋ ಮೀಡಿಯಾಸ್ ಹೇಳಿದ್ರು ನಂಗೆ ಮರ್ತೋಯ್ತು. ಅದ್ ಯಾರೋ ಇನ್ನೊಂದ್ ಮೀಡಿಯಾದವ್ರು ಬೇರೆ ನನ್ ಬನ್ನಿ ಮಾತಾಡಿ.
ಹ್ಮ್.
ಅಯ್ಯೋ ಶಿವ,
ಹ್ಮ್.
ನನ್ಗೆ ಹೆಂಗ ಆಗ್ಬಿಡೋದು ಅಂದ್ರೆ ಒಟ್ ಎಕ್ಸ್ಟ್ರೀಮ್ ಲೆವೆಲ್ ವೈರಲ್.
ವೈರಲ್ ಏನೋ ಆಯ್ತೈತೆ.
ಹಾ,
ಪಾಸಿಟಿವ್ ಆಗಿ ಆಯ್ತೈತಾ, ನೆಗೆಟಿವ್ ಆಗಿ ಆಯ್ತೈತಾ?
ನೆಗೆಟಿವ್ ಪಾಸಿಟಿವ್ ಹೆಂಗೋ ಒಂದು ನೋಡಿ, ಮೀಡಿಯಾದವರೆಲ್ಲ ಪಾಸಿಟಿವ್ ಆಗಿ ತಿರ್ಗಿಸ್ತವ್ರೆ.
ಹ್ಮ್.
ಚಂದನ್ ಗೌಡನ್ ವಿಡಿಯೋ ನೋಡ್ಬಿಟ್ಟು ನೆಗೆಟಿವ್ ಆಗಿ ತಿರ್ಗಿಸ್ತವ್ರೆ. ಇನ್ನೊಂದ್ 15 ದಿವಸ ನೋಡಿ ಚಂದನ್ ಗೌಡನ್ ಹೆಂಗ್ ಬೆಳೆಸ್ತೀವಿ ಅಂತ, ಚಂದನ್ ಗೌಡನ್ ಹೆಂಗೆ ಬೀದಿಗೆ ಬೆಳೆಸ್ತೀವಿ ಅನ್ಬಿಟ್ಟು ಇನ್ 15 ದಿವಸ ನೋಡಿ.
ನಾವು ಪ್ಲ್ಯಾನ್ ಪ್ರಕಾರ ಹೋಗಿದ್ದು ಬೆಳಗ್ಗೆ, ಬಟ್ ನ್ಯೂಸ್ ಅಲರ್ಟ್ ಸೇರಿಸಿದ್ದು ನಾನು ಚಂದನ್ ಗೌಡನ
ಹ್ಮ್. ಹ್ಮ್. ಎಲ್ಲಿಗೆ?
ಕೇಸ್ಗೆ.
ಹಾ ಹಾ.
ಚಂದನ್ ಗೌಡನ್ ಸೇರಿಸಿದ್ದು ನಾನು.
ಹ್ಮ್.
ಅವ್ನ ಲೀಸ್ಟಲ್ಲೇ ಇರಲಿಲ್ಲ, ಇವ್ರುಗಳು ಮಾತ್ರ ಇದ್ದರು.
ಹ್ಮ್. ಹ್ಮ್.
ಸ್ನೇಹಿತರೆ, ಈ ಆಡಿಯೋ ನೋಡಿದ ಮೇಲೆ ನಿಮಗೊಂದು ಕ್ಲಾರಿಟಿ ಗೊತ್ತಾಗಿದೆ ಅಂತ ಅಂದ್ಕೊಳ್ತೇನೆ. ಯಾಕೆಂದ್ರೆ ಸತ್ಯವನ್ನ ಯಾವತ್ತೂ ಕೂಡ ಮುಚ್ಚಿಡೋಕ್ ಸಾಧ್ಯವೇ ಇಲ್ಲ. ಅನೇಕರು ಇವ್ರದೊಂದು ಗ್ಯಾಂಗ್ ಇದೆ, ಯೂಟ್ಯೂಬರ್ಸ್ಗಳಿಗೆ ಫಂಡಿಂಗ್ ಬರ್ತಾ ಇದೆ, ಹಿಗ್ಗ ಮುಗ್ಗ ಅವರಿಗೆ ಬಾಯಿಗೆ ಬಂದ ಹಾಗೆ ಆತನ ಹೆಸರನ್ನ, ಆತನ ಮಾನ ಮರ್ಯಾದೆ ಜೊತೆಗೆ ಆತನ ಒಂದು ಪ್ರತಿಷ್ಠೆಯನ್ನ, ಆತ ಗಳಿಸಿದಂಥ ನೇಮು ಫೇಮನ್ನ ಯಾವ ರೀತಿಯಾಗಿ ಪಿತೂರಿ ಮುಖಾಂತರ ತೆಗೆದು ಹಾಕಬೇಕು ಅನ್ನೋ ಸಂಚನ್ನ ಯಾರು ಮಾಡಿದ್ರು ಅನ್ನೋದು ಈ ಆಡಿಯೋದಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಅನೇಕ ಬಾರಿ ಇದೇ ಸೌಜನ್ಯ ವಿಚಾರವಾಗಿ ನಾನು ಚಂದನ್ ಗೌಡ್ರಿಗೂ ಕೂಡ ಒಂದು ಕೆಲವು ಬಾರಿ ಫೋನಲ್ಲಿ ಮಾತನಾಡಬೇಕಾದ್ರೂ ಕೂಡ ಅವ್ರ ಕನ್ಸರ್ನ್, ಅವ್ರ ಕಾಳಜಿ ಗೊತ್ತಾಗ್ತಾ ಇತ್ತು. ಎಲ್ರಿಗೂ ಕೂಡ ಅದು ಎಷ್ಟು ಸುಲಭ ಸಾಧ್ಯವಾಗಿ 50 ಲಕ್ಷ ಗಟ್ಟಲೆ ಒಬ್ಬ ಯೂಟ್ಯೂಬರ್ಗಳಿಗೆ ಫಂಡಿಂಗ್ ಬರೋದಾದ್ರೆ ನಿಜಕ್ಕೂ ಅನೇಕರಿಗೆ ಗೊತ್ತಿರ್ಲಿಕ್ಕಿಲ್ಲ. ಒಂದು ಸೌಜನ್ಯ ಅನ್ನೋ ವಿಚಾರವಾಗಿ ಯಾರೆಲ್ಲ ಮಾತನಾಡ್ತಾ ಇದ್ದಾರೋ ಅವರೆಲ್ಲರ ಕಾಳಜಿ ಒಂದೇ ಇದೆ ಅಂತ. ಇನ್ಯಾರೋ ಕೆಲವೊಬ್ಬರಿಗೆ ಯಾವುದೋ ಮೂಲಗಳಿಂದ ದುಡ್ಡು ಬರ್ತಾ ಇದ್ರೆ ಅದು ಖಂಡಿತವಾಗೂ ತನಿಖೆಯಿಂದ ಗೊತ್ತಾಗ್ಲಿ, ಎಲ್ಲರೂ ಕೂಡ ಬೆತ್ತಲಾಗ್ಲಿ, ಅವ್ರನ್ನ ಪೊಲೀಸ್ನ SIT ಅವರು ಅವರಿಗೆ ಬೆಂಡೆತ್ತಿ ಅವ್ರಿಗೆ ಶಿಕ್ಷೆ ಕೂಡ ಆಗಬಿಡ್ಲಿ. ಆದ್ರೆ ಉದ್ದೇಶಪೂರ್ವಕವಾಗಿ ಒಬ್ಬ ಯೂಟ್ಯೂಬರ್ನ ಮಾನಹಾನಿ ಮಾಡೋದಿದೆಯಲ್ಲ, ಅದು ಈ ಕೇಸ್ನಲ್ಲಿ ಬಹಳಷ್ಟು ಅಚ್ಚುಕಟ್ಟಾಗಿ ಆಯ್ತು ಅಂತ ಅಂದ್ಕೊಳ್ತೀನಿ. ಕೆಲವೊಂದು ಮೇನ್ ಸ್ಟ್ರೀಮ್ ಮೀಡಿಯಾಸ್ಗಳು ಅವರ ಹೆಸರನ್ನು ಕೂಡ ನಾನು ತೆಗೆದುಕೊಳ್ಳಿಕ್ಕೆ ಹೋಗೋದಿಲ್ಲ. ನೋಡಿ, ಕೆಲವೊಂದು ವಿಚಾರದಲ್ಲಿ ಸಾಕ್ಷ್ಯವಿಲ್ಲದೆ ಇದ್ರೆ ನಾವೊಂದು ಜವಾಬ್ದಾರಿ ಸ್ಥಾನದಲ್ಲಿ ಇರ್ತೀವಿ, ಆಧಾರವಿಲ್ಲದೆ ಇದ್ರೆ ನಾವು ಸ್ಟೋರಿನೇ ಮಾಡ್ಲಿಕ್ಕೆ ಹೋಗೋದಿಲ್ಲ ಅಂತ ಬಡಬಡಾಯಿಸ್ತಾ ಇದ್ದಂಥ ಮಾಧ್ಯಮಗಳು ಕೂಡ ಚಂದನ್ ಗೌಡ ವಿಚಾರದಲ್ಲಿ ಮಾತ್ರ ಒಬ್ಬ ಸಾಮಾನ್ಯ ಹುಡುಗ, ಒಬ್ಬ ಬಾಲಕ ಬಂದು ಆತ ಕೊಟ್ಟಂತ ಹೇಳಿಕೆನ ಇಟ್ಕೊಂಡು ಪ್ರತಿನಿತ್ಯ ಯೂಟ್ಯೂಬರ್ಸ್ಗಳಿಗೆ ಫಂಡ್ ಬರ್ತಾ ಇದೆ, ಫಂಡ್ ಬರ್ತಾ ಇದೆ ಅನ್ನೋ ವಿಷಯವಾಗಿ ಆ ಚಂದನ್ ಗೌಡ್ರು ಮಾನಹಾನಿಯನ್ನು ಯಾವ ರೀತಿಯಾಗಿ ಮಾಡ್ಲಾಯ್ತು ಅಂತ. ಸದ್ಯ ಈಗ ಅವರು ಕಾನೂನಿನ ಮೊರೆ ಹೋಗಿದ್ದಾರೆ. ನಾನು ಅನೇಕ ಬಾರಿ ಹೇಳ್ತಾ ಇರ್ತೀನಿ, ವಸ್ತುನಿಷ್ಠವಾದಂಥ ವರದಿಯನ್ನ ಮಾಡ್ಲಿಕ್ಕೆ ಸ್ಯಾಟಲೈಟ್ ಮಾಧ್ಯಮಗಳೇ ಆಗಬೇಕು ಅಂತ ಏನಿಲ್ಲ. ನಮ್ಗೆಲ್ರಿಗೂ ಕೂಡ ಗೊತ್ತೇ ಇದೆ ನೋಡಿ, ಇನ್ನೊಂದಿಷ್ಟು ಕೆಲವು ವರ್ಷಗಳ ಕಾಲ ಹೇಗೆ ಬದಲಾವಣೆ ಆಗತ್ತೆ ಅಂತ. ನಾವು ಮಾಧ್ಯಮದಿಂದಲೇ ಬಂದಿರೋರಾಗಿರೋದ್ರಿಂದ ಅದಕ್ಕೆ ಕೃತಜ್ಞತೆನೂ ಕೂಡ ಇದೆ, ಅಷ್ಟೇ ಗೌರವವೂ ಕೂಡ ಇದೆ ಮಾಧ್ಯಮಗಳ ಬಗ್ಗೆ. ಆದ್ರೆ ಕೆಲವೊಂದು ಬಾರಿ ಈ ರೀತಿಯಾದಂಥ ಕೀಳು ಮಟ್ಟಕ್ಕೂ ಕೂಡ ಇಳಿದು ಬಿಡ್ತಾರಲ್ವ, ಅದು ಸ್ವಲ್ಪ ಬೇಜಾರಾಗೋದು. ಅನೇಕ ಮಾಧ್ಯಮಗಳಲ್ಲಿ ಕೆಲಸ ಮಾಡಿದವರು ಈಗ ತಮ್ಮದೇ ಆದಂಥ ಯೂಟ್ಯೂಬ್ ಚಾನೆಲ್ಗಳನ್ನ ಮಾಡಿಕೊಂಡು ಅದೇ ಜರ್ನಲಿಸಂ ಎಥಿಕ್ಸ್ನ ಇಟ್ಕೊಂಡು ವಸ್ತುನಿಷ್ಠವಾಗಿ ನಿಖರವಾಗಿ ವರದಿಯನ್ನ ಮಾಡ್ತಾನೆ ಬರ್ತಾ ಇದ್ದಾರೆ. ಇನ್ನೂ ಒಂದಿಷ್ಟು ವರ್ಷಗಳ ಕಾಲ ಈಗೆಲ್ಲ ಹಾರಾಟ ಚೀರಾಟ ನಡೆಸ್ತಾ ಇರ್ತಕ್ಕಂಥ ಆಂಕರ್ಸ್ಗಳು ಸಹಿತ ಇನ್ನೊಂದೆರಡು ವರ್ಷಗಳಲ್ಲಿ ಅವರೇ ಮತ್ತೆ ಸ್ವತಂತ್ರ ಪತ್ರಿಕೋದ್ಯಮವನ್ನು ಕೂಡ ಶುರು ಮಾಡಬಹುದು. ಅದರಲ್ಲೇನು ಇನ್ನೊಂದು ಮಾತೇ ಇಲ್ಲ. ನೀವು ಅದರಲ್ಲಿ ಮತ್ತೊಂದಿಷ್ಟು ಡೌಟ್ ಆಗಿ ಹೇಳೋದೇ ಬೇಕಾಗಿಲ್ಲ. ಆ ಥರದ ಸಮಯ ಕೂಡ ಬರುತ್ತೆ. ಆಗ ನೀವು ವರದಿಯನ್ನ ಬಿತ್ತರಿಸ್ತಿರಲ್ವಾ, ಅದರಲ್ಲೂ ಕೂಡ ಮತ್ತೆ ಅದನ್ನು ನಾವು ಡೌಟಲ್ಲಿ ನೋಡ್ಬೇಕಾಗತ್ತೆ ವೀಕ್ಷಕರು. ಯಾಕೆಂದ್ರೆ ಯೂಟ್ಯೂಬ್ ಮಾಧ್ಯಮ ಅನ್ನೋದನ್ನ ಎಷ್ಟು ನಿಕೃಷ್ಟವಾಗಿ ನೋಡ್ತಾ ಇದ್ದೀರಿ ಅಂತ. ಈ ವಿಷಯದಲ್ಲಿ ಸುಮಂತ್ ನೋಡಿ, ಆತ ಯಾವ ರೀತಿಯಾಗಿ ಸಂಚನ್ನು ರೂಪಿಸಿದ್ದ, ನೇರವಾಗಿ ಆತ ಹೇಳಿರೋದ್ರಲ್ಲೇ ಒಬ್ಬ ವ್ಯಕ್ತಿ ನನ್ನ ಹಿಂದೆ ಇರೋದು ಅನ್ನೋದನ್ನ ಆತ ಒಪ್ಕೊಂಡ್ಬಿಟ್ಟ. ಜೊತೆಗೆ ಎಂತೆಂಥ ಆಂಕರ್ಗಳ ಹೆಸರನ್ನು ತೆಗೆದುಕೊಂಡು ಅವ್ರಿಗೂ ಕೆಳಮಟ್ಟದಲ್ಲೂ ಕೂಡ ಮಾತನಾಡ್ಬಿಟ್ಟ ಸ್ನೇಹಿತರೆ. ಹಾಗಾಗಿ ಸೌಜನ್ಯ ಕೇಸ್ ಬಗ್ಗೆ ಯಾರೆಲ್ಲ ಮಾತನಾಡ್ತಾರೋ, ಆಕೆ ಪರವಾಗಿ ಯಾರೆಲ್ಲ ನಿಂತ್ಕೊಳ್ತಾರೋ, ಆ ಸುದ್ದಿಯನ್ನ ಯಾರೆಲ್ಲ ಮಾಡ್ತಾರೋ ಅವ್ರಿಗೆಲ್ರಿಗೂ ಫಂಡಿಂಗ್ ಬರ್ತಾ ಇದೆ ಅಂತ ಭಾವಿಸೋದಿದೆಯಲ್ಲ, ಅದು ದೊಡ್ಡ ತಪ್ಪಾಗುತ್ತೆ. ಅದನ್ನ ಜನರಲ್ಲೂ ಕೂಡ ಮೂಡಿಸೋದು ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿ ಇರ್ತಕ್ಕಂಥ ಮಾಧ್ಯಮಗಳು ಈ ರೀತಿಯಾಗಿ ನಿರಂತರವಾಗಿ ಒಬ್ಬ ವ್ಯಕ್ತಿ ಹೆಸರನ್ನ ತೆಗೆದುಕೊಂಡು ನಿರಂತರವಾಗಿ ಸುದ್ದಿ ಮಾಡ್ತಾ ಇದ್ರೆ ಆತ ಈಗ ಒಂದು ಡ್ಯಾಮೇಜ್ ಆಗಿದೆಯಲ್ಲ, ಅದನ್ನ ಡ್ಯಾಮೇಜ್ ಕಂಟ್ರೋಲ್ ಮಾಡೋರು ಯಾರೀಗ? ಆ ವ್ಯಕ್ತಿ ಹೇಳ್ತಾ ಇರೋದು ಅಷ್ಟೇ. ಚಂದನ್ ಗೌಡ್ರು ಪದೇ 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 ಅದನ್ನೇ ಅಲ್ವತ್ಕೊಳ್ತಾ ಇದ್ರು, ನೊಂದ್ಕೊಳ್ತಾ ಇದ್ರು. ನನಗೆ ಯಾವ ಆಧಾರಗಳಿಲ್ಲದೆ ನಿರಾಧಾರವಾಗಿ ಈ ತರ ನನ್ನ ಮೇಲೆ ನನ್ನ ಡ್ಯಾಮೇಜ್ ಮಾಡೋ ಉದ್ದೇಶ ಏನಿರಬಹುದು ಇದ್ರ ಹಿಂದೆ ಅಂತ. ಹಾಗಾಗಿ ನೋಡಿ, ಯಾವತ್ತೇ ಇದ್ರೂ ಸತ್ಯ ಇವತ್ತಲ್ಲ ನಾಳೆ ಗೊತ್ತಾಗ್ಲೇಬೇಕು. ಈ ಕೇಸಲ್ಲೂ ಅಷ್ಟೇ, SIT ಕೇಸ್ನಲ್ಲೂ ಅಷ್ಟೇ, ನೀವು ಪ್ರತಿನಿತ್ಯ ನೋಡ್ತಾ ಇದ್ರೆ ಬೆಳವಣಿಗೆಗಳನ್ನ, ಒಂದ್ ಕಡೆ ಬರ್ತಾ ಇರೋ ಸುದ್ದಿಗಳು ಜೊತೆಗೆ ಮಾಧ್ಯಮಗಳ ಮುಂದೆ ಬಂದು ಮನಾಫ್ ಮಾತನಾಡೋ ರೀತಿಯಾಗಿರ್ಬೋದು, ಅಭಿಷೇಕ್ ಮಾತನಾಡೋ ರೀತಿಯಾಗಿರ್ಬೋದು, ಜಯಂತ್ ಅವ್ರು ಮಾತನಾಡೋ ರೀತಿಯಾಗಿರ್ಬೋದು, ಎಲ್ಲದಕ್ಕೂ ನಾವೇ ಒಂದು ಕಪೋಲ ಕಲ್ಪಿತ ಸುದ್ದಿಗಳನ್ನ ಬಿತ್ತರ ಮಾಡೋದಕ್ಕಿಂತ ಮುಂಚೆ ಅಲ್ಲಿ ಇನ್ನೂ ಏನೋ there is something, ಅಲ್ಲಿ ಏನೋ ಇನ್ನೂ ಸತ್ಯಾಂಶ ಇದೆ, SIT ತನಿಖೆಯ ನಂತರ ಅದೆಲ್ಲವೂ ಕೂಡ ಬಯಲಾಗುತ್ತೆ, ಅಲ್ಲಿಯವರೆಗೂ ಕೂಡ ನಾವು ತಾಳ್ಮೆಯಿಂದ ಕಾಯಲೇಬೇಕಾಗತ್ತೆ. ಬಟ್ ಆದ್ರೆ ಅದ್ರ ಬಗ್ಗೆ ಸ್ಟೋರಿಯನ್ನ ಮಾಡ್ತಾ ಇರೋದು ಎಲ್ಲವೂ ಕೂಡ ಅದು ಒಂದು ರೀತಿಯಾದಂಥ ಸುದ್ದಿ ಪ್ರಸಾರ, ಅದನ್ನು ಕೂಡ ಡೌಟಲ್ಲೇ ಎಲ್ಲರೂ ಕೂಡ ಅದನ್ನ ಪ್ರಶ್ನೆ ಮಾಡ್ಬೇಕಾಗತ್ತೆ. ಹಿಂಗೆ ಆಯ್ತು, ಇದೇ ರೀತಿಯಾಗಾಯ್ತು, ವಿಠಲ್ ಗೌಡನೇ ಆರೋಪಿ, ಗಿರೀಶ್ ಮಟ್ಟಣ್ಣನವರೇ ಆರೋಪಿ, ಮಹೇಶ್ ತಿಮರೋಡಿ ಅವರೇ ಆರೋಪಿ ಅನ್ನೋದಕ್ಕಿಂತ ಮುಂಚೆ ಈ ತರದ ಕೆಲವೊಂದು ಸತ್ಯಾಸತ್ಯತೆಗಳ ಬಗ್ಗೆಯೂ ಕೂಡ ನಾವು ಯೋಚನೆ ಮಾಡ್ಬೇಕಾಗತ್ತೆ. ಹಾಗಾದ್ರೆ ಈಗ ನಾವು ಒಪ್ಕೊಳ್ಬಹುದು, ಯೂಟ್ಯೂಬರ್ಗಳ ವಿರುದ್ಧವೂ ಕೂಡ ಷಡ್ಯಂತ್ರ ಮಾಡಿದಂತ ಒಂದು ಟೀಮ್ ಇದೆ ಅಂತ. ಯಾಕೆಂದ್ರೆ ಹೀರೋ ಸುಮಂತನ ಹೀರೋ ಮಾಡಿದವರು ನೀವೇ ಅಲ್ವಾ? ಇದೇ ಸುಮಂತನ ಹೀರೋ ಮಾಡಿದ್ರಿ, ಇವನ್ ಪರ ಬಂದಂತ ಅನೇಕ ವ್ಯಕ್ತಿಗಳು ಮಾಧ್ಯಮಗಳಲ್ಲಿ ಹೀರೋಗಳಾಗ್ಲಿಕ್ಕೂ ಕೂಡ ಪ್ರಯತ್ನ ಪಟ್ರು. ಅವರೆಲ್ಲರೂ ಕೂಡ ಹಾಗಾದ್ರೆ ಅವ್ರದ್ದೊಂದು ಷಡ್ಯಂತ್ರ ಮಾಡಿದ ಟೀಮ್ ಇದೆ ಅನ್ನೋದನ್ನ ನಾವೀಗ ಒಪ್ಕೊಳ್ಳೇಬೇಕಾಗತ್ತೆ. ಯಾಕೆಂದ್ರೆ ಈ ಆಡಿಯೋ ಎಲ್ಲ ಸತ್ಯಾಂಶಗಳನ್ನ ಬಿಚ್ಚಿಡ್ತಾ ಇದೆ.
Hello video.
hello bro, ಬಿಸಿನೇ ಇಲ್ಲ ಬ್ರೋ. ಆ ಚಾನಲ್ ಅವ್ರು ಈ ಚಾನಲ್ ಅವ್ರು ಹಾಕೊಂಡ್ ರುಬ್ತವ್ರೆ ನನ್ನ.
ಏನಂತ?
ಅಯ್ಯೋ ಗ್ಯಾರಂಟಿ ಅವ್ರು ಬನ್ನಿ ಸರ್ ಡಿಬೇಟ್ ಕೂರಿ ಅಂತವ್ರೆ.
ಹ್ಮ್.
ನಾನು ನೋಡ್ತಾವ್ನಿ, ಆ ಯಮ್ಮ ಇವಳು ರಾಧಾ ಅವಳಲ್ಲ ಸರಿಲ್ಲ ಯಮ್ಮ ಎಲ್ಲ.
ಹ್ಮ್.
ವಿಕಾಸ್ ಬ್ರೋ ಹೋಗ್ಬೇಡ ಅಂದ್ರು. ಕೀರ್ತಿ ಕಿರಿ ಕೀರ್ತಿ ಅಣ್ಣ ಒಂದ್ಸಲಿ ಕೇಳ್ತೀನಿ, ಅಣ್ಣ ಹೋಗು ಅಂದ್ರೆ ಹೋಗ್ತೀನಿ.
ಹ್ಮ್. ಹ್ಮ್. ಹ್ಮ್.
ಏನ್ ನೆಕ್ಸ್ಟ್ ಲೆವೆಲ್ ಸದ್ದು.
ಹ್ಮ್.
ಓಸಿ ಆ ಮೀಡಿಯಾದವ್ರು ಈ ಮೀಡಿಯಾದವ್ರು ಅದ್ ಯಾವ್ದೋ ಇನ್ನೊಂದ್ ಮೀಡಿಯಾದವ್ರು ಬೇರೆ, ಯಾವ್ದೋ ಮೀಡಿಯಾಸ್ ಹೇಳಿದ್ರು ನಂಗೆ ಮರ್ತೋಯ್ತು. ಅದ್ ಯಾರೋ ಇನ್ನೊಂದ್ ಮೀಡಿಯಾದವ್ರು ಬೇರೆ ನನ್ ಬನ್ನಿ ಮಾತಾಡಿ.
ಹ್ಮ್.
ಅಯ್ಯೋ ಶಿವ,
ಹ್ಮ್.
ನನ್ಗೆ ಹೆಂಗ ಆಗ್ಬಿಡೋದು ಅಂದ್ರೆ ಒಟ್ ಎಕ್ಸ್ಟ್ರೀಮ್ ಲೆವೆಲ್ ವೈರಲ್.
ವೈರಲ್ ಏನೋ ಐತೈತೆ.
ಹಾ,
ಪಾಸಿಟಿವ್ ಆಗಿ ಐತೈತಾ, ನೆಗೆಟಿವ್ ಆಗಿ ಐತೈತಾ?
ನೆಗೆಟಿವ್ ಪಾಸಿಟಿವ್ ಹೆಂಗೋ ಒಂದು ನೋಡಿ, ಮೀಡಿಯಾದವರೆಲ್ಲ ಪಾಸಿಟಿವ್ ಆಗಿ ತಿರ್ಗಿಸ್ತವ್ರೆ.
ಹ್ಮ್.
ಚಂದನ್ ಗೌಡನ್ ವಿಡಿಯೋ ನೋಡ್ಬಿಟ್ಟು ನೆಗೆಟಿವ್ ಆಗಿ ತಿರ್ಗಿಸ್ತವ್ರೆ. ಇನ್ನೊಂದ್ 15 ದಿವಸ ನೋಡಿ ಚಂದನ್ ಗೌಡನ್ ಹೆಂಗ್ ಬೀಳಿಸ್ತೀವಿ ಅಂತ, ಚಂದನ್ ಗೌಡನ್ ಹೆಂಗೆ ಬೀದಿಗೆ ಬೀಳಿಸ್ತೀವಿ ಅನ್ಬಿಟ್ಟು ಇನ್ 15 ದಿವಸ ನೋಡಿ.
ನಾವು ಪ್ಲ್ಯಾನ್ ಪ್ರಕಾರ ಹೋಗಿದ್ದು ಬೆಳಗ್ಗೆ, ಬಟ್ ನ್ಯೂಸ್ ಅಲರ್ಟ್ ಸೇರಿಸಿದ್ದು ನಾನು.
ಹ್ಮ್.
ಚಂದನ್ ಗೌಡನ್ನ
ಎಲ್ಲಿಗೆ?
ಕೇಸ್ಗೆ
ಹಾ ಹಾ.
ಚಂದನ್ ಗೌಡನ್ ಸೇರಿಸಿದ್ದು ನಾನು.
ಹ್ಮ್.
ಅವ್ನ ಲೀಸ್ಟಲ್ಲೇ ಇರಲಿಲ್ಲ, ಇವ್ರುಗಳು ಮಾತ್ರ ಇದ್ದರು.
ಹ್ಮ್. ಹ್ಮ್.